ಸಿಗಂಗಲ್ಲ ಕುಣಿದರೆ ನೋಡಪ್ಪ ಮೌನೇಶ ಬಂದು.
ಇದು ಕುಲ್ಮೇಟಿ ಜಾಗ, ಅದು ಗುಂಡಡಿ ಜಾಗನಾ?
ಹೆಜ್ಜೆ ಅಂತಾರ.
ಓ, ಎಲ್ಲಿ ಹೊಕ್ಕಿರು ಹೋಗಿ ಯಪ್ಪ, ಪೂರ ಗವೆ ಹೊಕ್ಕ್ಯಾರಲ್ಲ ಪೂರ ಹೋಗಿ.
ಜೈ ಮೌನೇಶ್ವರ.
ಇದು ಕುಲ್ಮೇಟಿ ಜಾಗ ಅದು. ಇಲ್ಲ, ಅದೇ ಸೇಮೇ, ಬಟ್ ಅಲ್ಲಿ ಇದು ಮಾಡ್ಯಾರ. ಬಟ್ ಈ ಜಾಗದಾಗ ಇಟ್ಟದ್ದು ಕುಲ್ಮಿ ಜಾಗ ಅಂತೇಳಿ ಇಲ್ಲ ಬರ್ದಾರಲ್ಲ, ಮೌನೇಶ್ವರ ಕುಲುಮೆ ಇಟ್ಟ ಸ್ಥಳ ಇಂತಿ ತಿಂತಣಿ. ಇಲ್ಲಿ ಕುಲ್ಮೇಟಿ ಜಾಗ ಇಲ್ಲಿ ಕಾಣುತ್ತಲ್ಲ, ಕುಲ್ಮಿ ಇದೆ. ನೋಡಿಲ್ಲಿ, ಈ ಹುಣಸೆ ಹಣ್ಣು ನೋಡ, ಪೂರಾ ಕೆಳಗೆ ಹಾಕೋರ್ಗ ಸಿಗ್ತದ ನೋಡಿಲ್ಲಿ, ಕಿತ್ತು ಹಾಕ್ಯಾರ ಪೂರಾ. ಇಲ್ಲಿ ಯಾವ ಜಾಗ? ಓಹೋ.
ಮೊನಪೈನೆ.
ಗುಂಡಡಿ ಜಾಗನಾ? ಓಹೋ. ಇದೇ ಜಾಗನಾ? ರಾಮದೂತ ಹನುಮನ್ ದೇವ್ರ ಅಲ್ಲ. ಮಸ್ತದ ಪ್ಲೇಸ್, ಜಾಗ ಭಾರಿ ಅಂದೆ. ತಿಮ್ಮಾಪೂರು ಭಜನಾ ಮಂಡಳಿ, ಸಿಂಧನೂರು ತಾಲೂಕು, ರಾಯಚೂರು ಜಿಲ್ಲೆಯವರು ಕಟ್ಟಿಸಿದ. ಓಕೆ.
ಹೆಜ್ಜೆ ಅಂತಾರ.
ಹೆಜ್ಜೆ ಗುರುತು. ಕೂಡ ಹೆಜ್ಜೆ ಗುರುತುಗಳನ್ನ, ಎಲ್ಲ ಹೆಜ್ಜೆ ಗುರುತುಗಳು ಅಂತ ಹೇಳಿದ್ರೆ.
ಈಗ ಯಾವ ಜಾಗ?
ಇದು ಮಾಡಿದ್ರು ಬಾಣಿಂದಾಗಿ ಇದು ಅದ ಅಕ್ಷತಮನೆಲ್ಲ ಮುತ್ತ ಮುಚ್ಚ ಸಿಗ್ತಾ ಇದ್ವಿ.
ಮುತ್ತು ಸರ್.
ಹ್ಞೂ, ಇಲ್ಲಪ್ಪ ಸುಮ್ಮನೆ.
ಹ್ಞೂ ಹ್ಞೂ
ಅವು ಸಿಕ್ಕ್ರ ಸಿಗ್ತಾರ ಹಾಡಬೇಕತ್ತ.
ಎಲ್ಲಿದೆ ಪೂರ್ತಿ?
ಹಂಗೆ ತಂದ್ ದಾರಿ ಅದು.
ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಬೆಂಕಿ ಜಾರಲ್ಲ. ಹಾಂ, ಪೂರ ಹಾಕ್ರ ಹಾಕ ಬರ್ರಿ. ಪೂರ ಜಾರ್ತಾವ. ನಡಿ. ಏ ಮೋಟಿ ನಡಿ. ಎಲ್ಲೆಲ್ಲೋ ಜಾಗ ಇದು ಯಪ್ಪ. ಪೂರ ಗವಿ ಗವಿ ಅದಲ್ಲ. ಓ, ಎಲ್ಲಿ ಹೊಕ್ಕಿರು ಹೋಗಿ ಯಪ್ಪ. ಪೂರ ಗವೆ ಹೊಕ್ಕ್ಯಾರಲ್ಲ ಪೂರ ಹೋಗಿ. ಕ್ವಾಣಿನ ಗವಿ ಇದು. ಓ ಮೈ ಗಾಡ್, ಏನ್ ಹಿಂಗದ ಮಾರ್ರೆ. ಏ ದಾರಿ ಬರ್ಕೋಬೇಡ. ಬಾ ಬಾ, ಹಗರ ಹಗರ ಹಗರ. ಮೋಟ ಮಗರ್ ಬಾ ಯವ್ವ.
ಇಲ್ಲಿ ಬಾರೆ ಅತ್ತಿ, ಬಾ ಬರ್ತದ.
ಡುಮಕ ಇಲ್ಲಿ ಹೆಂಗ್ ಬರ್ಬೇಕು ಮರ? ಇಲ್ಲಿ ಕೆಳಗಿಳಿಗೆ ಹಗರ ಹಗರ. ಯಪ್ಪ, ಹಿಡ್ಸಲ್ಲ ಹಿಂಗ ಡುಮ್ಮವ.
ನಿಮ್ಗೆ 10 ರೂಪಾಯಿ ಕಟ್ಲ. ನಮ್ಗೊಂದು ಈ ಕಡೆ ಕೊಡ್ರಿ, ಈ ಕಡೆ ಕೊಡ್ರಿ.
ಮಗು ಒಂದು ಚಾನ್ಸು ಕೊಡಬೇಕು ಆಡಾಕ. ಫೋಟೋದ್ಮ್ಯಾಗೇನ ಗುರು ಬಂದಾಗ ಕಾಯಿ ಕಲಸ್ಬೇಕು. ಇದು ಅಡಿಗೆ ಕಾಯನ, ಇದು ಮನೆ ಕಾಯನ, ಕಲ್ಲೊಳೆಯಾಗಿ ನಾವು ಇಳಿದ.